ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಎಂತಕ್ಕಪ್ಪ ಈ ರೀತಿಯಾಗಿ ರೆಡಿಯಾಗಿದ್ದೀನಿ ಅಂತ ತಿಳ್ಕೊತೀರಿ. ಇವತ್ತು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕು ಫ್ರೆಂಡ್ಸ್. 15 ಡೇಸ್ ಬಿಟ್ಕೊಂಡು ಮತ್ತೆ ಬರೋದಕ್ಕೆ ಹೇಳಿದ್ದಾರೆ. ಸ್ಕ್ಯಾನಿಂಗ್ ಏನು ಹೇಳೋದಿಲ್ಲ, ಬರೀ ಚೆಕಪ್ ಮಾತ್ರ ಹೇಳಿದ್ದಾರೆ. ಚೆಕಪ್ BP ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ, ಮತ್ತು ಮಗು ಚೆನ್ನಾಗಿದೆಯಾ ಇಲ್ವಾ ಅಂತ, ನಾನು ಚೆನ್ನಾಗಿದ್ದೀನಾ ಇಲ್ವಾ ಅಂತ ನೋಡೋದಕ್ಕೆ ಡಾಕ್ಟರ್ ಹತ್ರ ತೋರಿಸ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀವಿ. 15 ಡೇಸಿಗೆ ಕರೆಕ್ಟಾಗಿ ಇವತ್ತು 30ನೇ ತಾರೀಕು ಅಲ್ವಾ, ಇವತ್ತು 30ನೇ ತಾರೀಕು ಬರೋದಕ್ಕೆ ಹೇಳಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಬೆಳಗ್ಗೆನೇ ಎದ್ದು ರೆಡಿ ಆಗ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ 9:30 ಆಗ್ತಾ ಬರ್ತಾ ಇದೆ. ನನ್ನ ಹಸ್ಬೆಂಡ್ ಇನ್ನೂ ಬಂದಿಲ್ಲ. ಅವ್ರು ಬರೋ ಅಷ್ಟೊತ್ತಿಗೆ ನೀನು ರೆಡಿ ಆಗಮ್ಮ, ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಸಹಿತ ಡ್ಯೂಟಿಯಿಂದ ಬರಬೇಕಲ್ವ, ಆಟೋದಲ್ಲೇ ಹೋಗೋಣ ಅಂತ. ಬೈಕಲ್ಲೇ ಆಗೋದಿಲ್ಲ ಫ್ರೆಂಡ್ಸ್. ಆ ಬೈಕಲ್ಲಿ ಎತ್ತಿ ಕುಲುಕ್ತಂಗೆ ಆಗೋದು ಅದೆಲ್ಲ ಆಗ್ತಾ ಇರುತ್ತೆ. ಯಶುನ ಕರ್ಕೊಂಡು ಹೋಗ್ತಾ ಇರ್ತೀವಿ. ಅವಳಂತೂ ಯಶು ಮನೇಲಿ ಇರೋದಿಲ್ಲ ಯಾರ ಜೊತೆನೂ ಸಹಿತ, ಅದಕ್ಕೆ ಯಶುನ ಕರ್ಕೊಂಡು ಹೋಗೋಣ ಅಂತ ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣ್ತೈತಲ್ವ. ಲಿಪ್ ಬಾಂಬ್ ಹಚ್ಕೊಳ್ಳೋಣ ಅಂತ. ಸ್ವಲ್ಪ ಲಿಪ್ಸ್ಟಿಕ್ ಏನು ಹಚ್ಕೊಳ್ಳೋದಿಲ್ಲ, ಬೇಡ ಅಂತ ಹೇಳ್ಬಿಟ್ಟು ಲಿಪ್ ಬಾಂಬೆ ಸ್ವಲ್ಪ ಹಚ್ಕೊಳ್ತೀನಿ. ಟಿಫನ್ ಎಲ್ಲ ತಿಂದಿದ್ದಾಗಿದೆ ಫ್ರೆಂಡ್ಸ್. ಟಿಫನ್ ತಿನ್ಕೊಂಡೇ ಹೋಗಬೇಕು, ಇಲ್ಲಾಂದರೆ ಒಂಥರ ಸುಸ್ತಾದಂಗೆ ಆಗುತ್ತೆ. ಟಿಫನ್ ತಿಂದರೂ ಸಹಿತ ಯಾಕೋ ಕೈಕಾಲು ಫುಲ್ಲು ಸೋಲೋ ಥರ ಆಗ್ತಾಯಿದೆ. ಅದೊಂದು ತೋರಿಸ್ಕೊಂಬರ್ಬೇಕು. ಕೈಕಾಲು ಫುಲ್ಲು ಕೆಳಗಡೆ ಬಿದ್ದೋಗೋ ಥರ ಆಗ್ತಾಯಿದೆ. ಅದೇನೋ ಗೊತ್ತಿಲ್ಲ, ಒಂದೊಂದು ಥರ ಈ ರೀತಿ ಆಗ್ತಾಯಿರುತ್ತೆ. ಮತ್ತು ನನಗೆ ಎಲ್ಲರೂ ಹೋಗೋ ಟೈಮಿಗೆ ಒಂದು ಸ್ವಲ್ಪ ಏನೋ ವಾಮಿಟ್ ಬರೋ ಥರ ಆಗೋದು, ಸುಸ್ತಾಗೋದು, ಅದೇ ರೀತಿ ಆಗ್ತಾಯಿರುತ್ತೆ. ಎಲ್ಲೇ ಫಂಕ್ಷನ್ಗೆ ಹೋಗಲಿ, ಇಲ್ಲ ಎಲ್ಲರೂ ಊರಿಗೆ ಹೋಗಲಿ, ಅದೇನೋ ಗೊತ್ತಿಲ್ಲ, ಅದನ್ನೇ ಗ್ಯಾಪ್ನಿಸ್ಕೊಂಡು ಇದು ಮಾಡ್ತೀನೋ ಏನೋ ಗೊತ್ತಿಲ್ಲ, ಒಂಥರ ಫುಲ್ಲು ಸುಸ್ತಾಗ್ತಾ ಇರುತ್ತೆ, ವಾಮಿಟ್ ಬರೋ ಥರ ಆಗ್ತಾಯಿರುತ್ತೆ, ಆ ರೀತಿ ಆಗ್ತಾಯಿರುತ್ತೆ. ಅದಕ್ಕೆ ಇವತ್ತು ಸುಸ್ತು ಆಗ್ತಾಯಿದೆ, ಎಂತಕ್ಕೆ ಅಂತ ಗೊತ್ತಿಲ್ಲ. ಯಾವತ್ತೂ ಸುಸ್ತಾಗಲಿಲ್ಲ, ಇವತ್ತು ಮಾತ್ರ ಸುಸ್ತಾಗ್ತಾಯಿದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಸ್ವಲ್ಪ ಬಿಸಿನೀರನ್ನು ಕುಡ್ಕೊಂಡು ಹೋಗ್ತೀನಿ. ಟಿಫನ್ ಎಲ್ಲ ತಿಂದಿದ್ದಾಯ್ತಲ್ವ, ಸ್ವಲ್ಪ ಬಿಸಿನೀರು ಕುಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂತ. ಕಾಜಲು ಸಹಿತ ಹಾಕ್ಕೊಂಡ್ಬಿಡ್ತೀನಿ, ಕೈಯಲ್ಲೇ ಅಪ್ಲೈ ಮಾಡ್ಕೊಂಬಿಡ್ತೀನಿ ಬೇಗ. ಇದರಲ್ಲಾದರೆ ಜಾಸ್ತಿ ಹೊತ್ತಾಗುತ್ತೆ, ಕೈಯಲ್ಲಾದರೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಬೋದು. ಚೆನ್ನಾಗಿ ಕಾಣ್ತಿದ್ದೀನಿ ಅಲ್ವಾ ಫ್ರೆಂಡ್ಸ್? ಸಿಂಪಲಾಗಿ ಮೇಕಪ್ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣೋದು. ನಾನು ಜಾಸ್ತಿ ಮೇಕಪ್ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ, ಸಿಂಪಲಾಗಿ ಮೇಕಪ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣ್ತೀನಿ. ಡಾಕ್ಟರ್ ಬರೋದು 11 ಓ ಕ್ಲಾಕು ಇಲ್ಲಾಂದರೆ 10:30 ಅಷ್ಟೊತ್ತಿಗೆ ಬರ್ತಾರೆ. ಅಷ್ಟೊತ್ತಿಗೆ ನಾವು ಹೋಗ್ತೀವಿ. ಇಲ್ಲಿಂದ ಒಂದು ಹಾಫ್ ಆನ್ ಅವರ್ ಜರ್ನಿ ಆಗುತ್ತೆ ಆಟೋದಲ್ವಾ, ಸ್ವಲ್ಪ ಬೇಗನೆ ಹೋಗ್ತೀವಿ. ಹಾಫ್ ಆನ್ ಅವರ್ ಒಳಗಡೆ 15 ಮಿನಿಟ್ಸು ಇಲ್ಲ ಹಾಫ್ ಆನ್ ಅವರ್ ಒಳಗಡೆ ಹೋಗ್ತೀವಿ. ಟ್ರಾಫಿಕ್ ಜಾಮ್ ಇದ್ದರೆ ಹಾಫ್ ಆನ್ ಅವರ್ ಆಗೇ ಆಗುತ್ತೆ. ಸಿಂಪಲಾಗಿ ಈ ರೀತಿ ಕಾಜಲ್ನ ಸಹಿತ ಹಾಕ್ಕೊಂಡಿದ್ದಾಯಿತು. ನಂದೇನೋ ರೆಡಿ ಆಯಿತು ಫ್ರೆಂಡ್ಸ್. ನನ್ನ ಹಸ್ಬೆಂಡ್ ಬರಬೇಕು, ಫೈಲೆಲ್ಲ ಎತ್ತಿಡಬೇಕು. ಇನ್ನು ಫೈಲ್ ಎತ್ತಿಕ್ಕಿಲ್ಲ, ಅದೇ ನೋಡ್ತಾರಲ್ವ ಫೈಲು ಎಲ್ಲ ನೋಡ್ತಾರೆ, ಅದೆಲ್ಲನೂ ಸಹಿತ ತೊಗೊಂಡೋಗ್ಬೇಕು. ಮತ್ತು ಅವರು ಟ್ಯಾಬ್ಲೆಟ್ಸ್ ಸ್ಲಿಪ್ಪು ಬರ್ಕೊಟ್ಟಿದ್ರಲ್ವ, ಅದೆಲ್ಲ ಖಾಲಿ ಆಗಿದೆಯಾ ಇಲ್ವಾ ಅಂತ ಎಲ್ಲ ಕೇಳ್ತಾರೆ. ಟ್ಯಾಬ್ಲೆಟ್ಸ್ ಬೇರೆ ನಾನು ಜಾಸ್ತಿ ನುಂಗಿಲ್ಲ ಫ್ರೆಂಡ್ಸ್, ಅದು ಬೇರೆ ಭಯ ಆಗ್ತಾಯಿದೆ. ನನ್ನ ಹಸ್ಬೆಂಡ್ ನೋಡಿಬಿಟ್ರೆ ಎಲ್ಲಿ ಬೈತಾರೋ ಅಂತ.
ಟ್ಯಾಬ್ಲೆಟ್ಸ್ ಖಾಲಿ ಆಗಿದೆ ಇಲ್ವಾ ಅಂತ ಕೇಳ್ತಾರೆ. ಇಲ್ಲಾಂದರೆ ಬರ್ಕೊಡ್ತಾರೆ, ಐತೆ ಅಂದರೆ ಬರ್ಕೊಡೋದಿಲ್ಲ. ಐತೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಬರೆಸ್ಕೊಂಬರ್ತೀನಿ ಅಷ್ಟೇ. ಓಕೆ ಬನ್ನಿ, ನನ್ನ ಹಸ್ಬೆಂಡ್ ಬಂದಮೇಲೆ ಆಮೇಲೆ ನಿಮಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಇಲ್ಲಾಂದರೆ ಆಟೋದಲ್ಲಿ ಹೋಗ್ತಾನೆ ಆದಷ್ಟು ನಿಮಗೆ ವಿಡಿಯೋನ ಶೇರ್ ಮಾಡ್ತೀನಿ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡ್ತಾ ಇಲ್ಲ ಎಷ್ಟೋ ಜನ ಹಾಗೆ ನೋಡ್ತಾ ಇರ್ತೀರ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ವಿಡಿಯೋ ನಿಮ್ಮ ಮೊಬೈಲ್ಗೆ ಫಸ್ಟ್ ಬರಬೇಕು ಅಂತಂದರೆ ಆಲ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಅಂತ ನೋಟಿಫಿಕೇಷನ್ನ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ನಾನು ಮಾಡುವಂಥ ಎಲ್ಲ ವೀಡಿಯೋಸು ಸಹಿತ ನಿಮ್ಮ ಮೊಬೈಲ್ಗೆ ಫಸ್ಟ್ ಬರುತ್ತೆ. ಈಗಲೇ ಹೋಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಬನ್ನಿ, ಇವಾಗ ಫೈಲೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಯಶುನೂ ಸಹಿತ ರೆಡಿ ಮಾಡಿದ್ದೀನಿ. ಯಶು ಇರೋದಿಲ್ಲ ಅಲ್ವಾ, ಅದಕ್ಕೆ ಯಶುನೂ ಸಹಿತ ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಇವಾಗ ಇನ್ನೇನಿಲ್ಲ, ರೆಡಿಯಾಗಿ ಹೋಗಬೇಕು. ವಾಚು ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ಅಲ್ವಾ ಫ್ರೆಂಡ್ಸ್, ಆ್ಯಪಲ್ ವಾಚು ಚೆನ್ನಾಗಿದೆ. 4 ವಾಚ್ ಬಂದಿತ್ತು ಅಲ್ವಾ, ಅದರಲ್ಲೇ ಒಂದು ನಾನು ಹಾಕೊಳ್ಳೋಣ ಅಂತ ಇದ್ದೀನಿ. ನೋಡೋಣ ಯಾವ್ದು ಚೆನ್ನಾಗಿ ಸೂಟ್ ಆಗುತ್ತೆ ಅದನ್ನು ಹಾಕೊಳ್ತೀನಿ ವಾಚನ್ನು. ಇದನ್ನೇ ಸಿಂಪಲಾಗಿ ಹಾಕ್ಕೊಳ್ತೀನಿ. ಇದೇ ಇರಲಿ, ನೋಡೋಣ, ಹಾಕೊಂಡು ಹೋಗ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ವಾಚ್ ಹಾಕ್ಕೊಂಡು ನಾವು ಹೋಗ್ತಾ ನಿಮಗೆ ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಮತ್ತು ಆದಷ್ಟು ಒಂದು ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕದಾಗಿ ಫೋಟೋಸ್ ಎಲ್ಲ ತೆಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫೋಟೋಸ್ ಎಲ್ಲ ತೆಕ್ಕೊಂಡು ಆಮೇಲೆ ನಾವು ಹಾಸ್ಪಿಟಲ್ಗೆ ಹೋಗೋದು. ಏನಮ್ಮ, ಯಶು ಬಂದ್ಲು ಆಲ್ರೆಡಿ. ಏನಮ್ಮ? Thanks. ನಿಪ್ಪಟ್ಟು ತಂದ? ಸರಿ, ತಿನ್ನಿರಿ.
ಇದು
ಇಲ್ಲಿ ಫ್ರೆಂಡ್ಸ್ ಇವಾಗ ನಾವು ಆಟೋದಿಂದ ಆಲ್ರೆಡಿ ವಾಪಸ್ ಬರ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ವಿಡಿಯೋ ಶೂಟ್ ಮಾಡೋದಕ್ಕಾಗಲಿಲ್ಲ, ಆಟೋದಲ್ಲಿ ಹೋಗ್ತಿದ್ದೆ ಅಲ್ವ, ಮತ್ತು ಆವಾಗಲೇ ಹೇಳ್ದಂಗೆ ಸುಸ್ತು ಥರ ಆಗ್ತಾಯಿತ್ತು. ಅದಕ್ಕೆ ಏನು ಬೇಡ ಅಂತ ಹೇಳ್ಬಿಟ್ಟು ನಾನು ಬರಬೇಕಾದ್ರೆ ಚೆಕಪ್ಪೆಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ನಾನು ವಿಡಿಯೋನ ಹಾಗೆ ಸ್ಕಿಪ್ ಒಂದು ಸ್ವಲ್ಪ ಚಿಕ್ಕದಾಗಿ ವಿಡಿಯೋನ ಕ್ಲಿಪ್ಪಿಂಗನ್ನು ತೆಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ ನನ್ನ ಹಸ್ಬೆಂಡು ಹಾಯ್ ಮಾಡಿ ಇದು ಮಾಡ್ತಾಯಿದ್ದಾರೆ. ಯಶಿಗೆ ಹಾಯ್ ಮಾಡೋ ಅಂದರೆ ಯಶುನೂ ಸಹಿತ ಹಾಯ್ ಮಾಡಲಿಲ್ಲ. ಯಶಿಗೆ ಒಳ್ಳೆ ಬಟ್ಟೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಅವಳು ಬೇಡ ಅಂತ ಹೇಳ್ಬಿಟ್ಟು ನೋಡಿ ಅವಳಾಗವಳೆ ಜರ್ಕೀನು ಪ್ಯಾಂಟು ಎಲ್ಲನೂ ಸಹಿತ ಈ ರೀತಿ ಸಿಂಪಲಾಗಿ ಹಾಕ್ಕೊಂಡಿದ್ದಾಳೆ. ಇವಾಗ ಮನೆಗೆ ಹೋಗಿ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀವಿ. ಆಟೋದಲ್ಲಿ ಕುತ್ಕೊಂಡೆ ಸ್ವಲ್ಪ ಟಯರ್ಡ್ ಆಗಿದ್ದೀವಿ ಅಂತಲೇ ಹೇಳ್ಬೋದು. ಚೆಕಪ್ ಎಲ್ಲ ಮುಗೀತು. ಏನಾಯಿತು, ಡಾಕ್ಟರ್ ಏನು ಹೇಳಿದರು, ಮತ್ತು ನನ್ನ ವೆಯ್ಟ್ ಎಷ್ಟು ಜಾಸ್ತಿ ಆಗಿದೆ, BP ಇದೆಯಾ ಇಲ್ವಾ ಅಂತ ನಾನು ಮುಂದಿನ ಇದರಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಎಲ್ಲನೂ ಸಹಿತ ಹೇಳ್ತಾ ಇದ್ದೆ, ಡಾಕ್ಟರ್ ಇದೆಲ್ಲ ಅಂದರು. ಅವರು ಬರ್ಬೋದಿತ್ತು, ಅವ್ರೇನು ಬರೋದಿಲ್ಲ, ಹಾಗೆ ನೀನೇ ಹೋಗಿ ಚೆಕ್ ಮಾಡಿಸ್ಕೊಂಬ ಅಂತ ನನ್ನೇ ಕಳಿಸ್ಬಿಡ್ತಾರೆ. ಈಗ ಅದೆಲ್ಲ ಹೇಳ್ತಾ ಇದ್ದೆ, ಏನೇನು ಹೇಳಿದರು ಏನು ಅಂತ ಎಲ್ಲ ಹೇಳ್ತಾ ಇದ್ದೆ. ಸ್ಕ್ಯಾನಿಂಗ್ ಇರಲಿಲ್ಲ, ಬರೀ ಚೆಕಪ್ ಅಲ್ವಾ, ಬೇಗನೆ ಹೋಗಿ ಬೇಗನೆ ಬಂದ್ವಿ. ಆದರೆ ತುಂಬ ಅಂದರೆ ತುಂಬ ಟ್ರಾಫಿಕ್ಕು, ಮಧ್ಯಾಹ್ನ ಆಗ್ತಾ ಬರ್ತಾಯಿದೆ, ಆವಾಗಲೇ ತುಂಬ ಟ್ರಾಫಿಕ್ ಜಾಮ್ ಆಗಿತ್ತು. ಸಖತ್ತು ಟ್ರಾಫಿಕ್ ಜಾಮು, ಹೊಸ ರೋಡ್ ಹತ್ರ ಸಖತ್ತು ಟ್ರಾಫಿಕ್ ಜಾಮ್ ಅಂತಲೇ ಹೇಳ್ಬೋದು. ಫೈನಲಾಗಿ ಮನೆ ಹತ್ರ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಏನು ಅಡುಗೆ ಮಾಡೋಂಗಿಲ್ಲ, ಹೋದ ತಕ್ಷಣವೇ ಆರಾಮ್ಸೆಯಾಗಿ ಅನ್ನ ಸಾಂಬಾರು ತಿನ್ಕೋಬೋದು. ನನಗೆ ಯಾವಾಗವಾಗ ಹೊಟ್ಟೆ ಹಸಿತಾ ಇರುತ್ತೆ, ಹೊಟ್ಟೆ ಹಸಿದಾಗೆಲ್ಲ ನಾನು ಊಟ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಮುಂಚೆಲ್ಲ ಅಮ್ಮ ಅನ್ನ ಸಾಂಬಾರೆಲ್ಲ ರೆಡಿ ಮಾಡಿದರು. ಅಮ್ಮನೂ ಸಹಿತ ಊರಿಗೆ ಹೋಗಿದ್ದಾರೆ. ರೇಷನ್ ಎಲ್ಲ ತರಬೇಕು ಅಲ್ವಾ, ಕಾಯಿ ಮತ್ತು ಅಕ್ಕಿ ಎಲ್ಲ ತರಬೇಕು. ಅವರು ಹೋಗಿದ್ದಾರೆ. ಇನ್ನೇನಿಲ್ಲ, ಮನೆಗೆ ಹೋಗಿ ಊಟ ಮಾಡಿ ಆಮೇಲೆ ನಿಮಗೆ ತಿಳಿಸ್ತೀನಿ ಯಾವ ರೀತಿಯಾಗಿ ಡಾಕ್ಟರ್ ಏನೇನು ಹೇಳಿದರು ಅಂತ ಆಮೇಲೆ ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದಿದ್ದಾಯಿತು. ಬರೀ ಚೆಕಪ್ ಅಷ್ಟೇ ಇದ್ದಿದ್ದು, ಆಟೋದಲ್ಲಿ ಹೋಗಿದ್ವಿ. ಅಲ್ಲೇನು ಹಾಸ್ಪಿಟಲ್ ಏನೋ ತೋರ್ಸೋದಕ್ಕೆ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಬೇಗನೆ ನಾವು ಮುಗಿಸ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಚೆಕಪ್ ಎಲ್ಲ ಚೆನ್ನಾಗಿತ್ತು, BP ಏನು ಜಾಸ್ತಿ ಇಲ್ಲ, ಅಷ್ಟಾಗಿ BP ಏನು ಜಾಸ್ತಿ ಇಲ್ಲ ಅಂತ ಹೇಳಿದರು. BP ಕರೆಕ್ಟಾಗಿ ನಾರ್ಮಲಾಗಿದೆ. ಹೋದ ಸರಿ BP ಬಂದ್ಬಿಟ್ಟು ಜಾಸ್ತಿ ಇತ್ತು, ಅದೊಂದೇ ಭಯ ಆಗ್ತಾಯಿತ್ತು, BP ಎಲ್ಲಿ ಜಾಸ್ತಿ ಆಗಿಬಿಡುತ್ತೋ ಅಂತ. ಮತ್ತು ವೆಯ್ಟ್ ಚೆಕ್ ಮಾಡಿದರು ನಂದು. ಹೋದ ಸರಿ ಹೋದ ಮಂತಲ್ಲಿ ನಂದು 48 ಇತ್ತಲ್ವ, ಇವು ಈ ಮಂತಲ್ಲಿ ನಂದು 49 ಆಗಿದೆ. 1 kg ಜಾಸ್ತಿ ಆಗಿದೆ ಅಷ್ಟೇ, ಜಾಸ್ತಿ ಏನಾಗಿದ್ದಿಲ್ಲ. 49 ಆಗಿದೆ. ಅದು ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ಮಗು ವೆಯ್ಟ್ ಆಗಿರುತ್ತೆ ಏನೋ ಅಂತ. ಸ್ಕ್ಯಾನಿಂಗಲ್ಲಿ ಗೊತ್ತಾಗ್ಬಿಡುತ್ತೆ ಮಗು ವೆಯ್ಟ್ ಇದೆಯಾ ಇಲ್ವಾ ಅಂತ. ಈ ಸರಿ ಸ್ಕ್ಯಾನಿಂಗ್ ಇರಲಿಲ್ಲ, ಇನ್ನೊಂದು 14 ಡೇಸ್ ಬಿಟ್ಕೊಂಡು ಮತ್ತೆ ಲಾಸ್ಟ್ ಸ್ಕ್ಯಾನಿಂಗ್ ಅಂತಲೇ ಹೇಳ್ಬೋದು. ಒಂದೇ ಒಂದು ಸ್ಕ್ಯಾನಿಂಗ್ ಇದೆ. ಯಾವಾಗ ಮತ್ತೆ ಡೆಲಿವರಿ ಡೇಟ್ ಫೈನಲ್ ಆಗುತ್ತೆ, ಮತ್ತು ಸ್ಕ್ಯಾನಿಂಗಲ್ಲಿ ಏನು ಮಗು ವೆಯ್ಟ್ ಎಷ್ಟಿದೆ ಎಲ್ಲದೂ ಸಹಿತ ಚೆಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈಗ ಸದ್ಯಕ್ಕೆ ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿ ಆಗಿತ್ತಲ್ಲ, ಟ್ಯಾಬ್ಲೆಟ್ಸು ಮತ್ತು ಚೆಕಪ್ ಮಾತ್ರ ಮಾಡಿದರು, ಬ್ಲಡ್ಡು ಯಾವ ರೀತಿಯಾಗಿದೆ ಅಂತ, BP ಅದೆಲ್ಲ ಚೆಕಪ್ ಮಾಡಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಇವಾಗ ಬಂದು ರೆಸ್ಟ್ ಮಾಡಿ ಊಟ ಎಲ್ಲ ಚೆನ್ನಾಗಿ ತಿಂದು ಮಲ್ಕೊಂಡ್ಬಿಟ್ಟಿದ್ವಿ. ಸ್ವಲ್ಪ ಮಲ್ಕೊಂಡ್ಬಿಟ್ಟೆ. ಆಮೇಲೆ ನಾನಿವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಿಲ್ಲ, ಏನು ತೊಂದರೆ ಇಲ್ಲ, ಆರೋಗ್ಯಕ್ಕೆ ಹೆಲ್ದಿಯಾಗಿ ಚೆನ್ನಾಗಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ಮೀಶೋಯಿಂದ ಆರ್ಡರ್ ಬಂತು, ಮೇಕಪ್ಪು ಆರ್ಡರ್ ಮಾಡಿದ್ದೆ ನಾನು, ಅದೇ ಬಂದೇ ಇದೆ ಮೀಶೋಯಿಂದ. ಮೀಶೋಯಿಂದ ಮೇಕಪ್ ಆರ್ಡರ್ ಮಾಡೋದಕ್ಕೆ ಭಯ, ಯಾಕೆ ಅಂತಂದರೆ ಜಾಸ್ತಿ ಚೆನ್ನಾಗಿರೋದು ಬರೋದಿಲ್ಲ, ಅದಕ್ಕೆ ಸ್ವಲ್ಪ ಕ್ವಾಲಿಟಿ ಇರೋದನ್ನೇ ಆರ್ಡರ್ ಮಾಡಿದ್ದೆ. ನೋಡೋಣ ಯಾವ ರೀತಿಯಾಗಿದೆ ಅಂತ ನಿಮಗೂ ಶೇರ್ ಮಾಡ್ತೀನಿ. ಮೇಕಪ್ ಐಟಮು ಆರ್ಡರ್ ಮಾಡಿದ್ದೆ ಫ್ರೆಂಡ್ಸ್. ಪಕ್ಕದಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ ನಾನು. ಆಲ್ರೆಡಿ ಇದು ಬಂದಿತ್ತು, ಓಪನ್ ಮಾಡಿಬಿಟ್ಟಿದ್ದೀನಿ. ನನ್ನ ಹಸ್ಬೆಂಡು ಏನಿದು ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಡಾಸ್ಲರಲ್ಲಿ ನಾನು ತೊಗೊಂಡಿದ್ದು ಕಾಂಪ್ಯಾಕ್ಟ್ ಪೌಡರ್ ತೊಗೊಂಡಿದ್ದೆ. ನನ್ನ ಹತ್ರ ಕಾಂಪ್ಯಾಕ್ಟ್ ಪೌಡರ್ ಇರಲಿಲ್ಲ, ಖಾಲಿ ಆಗಿತ್ತು, ಮತ್ತು ಹಳೇದು ಸಹಿತ ಆಗಿತ್ತು. ಅದನ್ನು ನನ್ನ ಹಸ್ಬೆಂಡ್ ಬಿಸಾಕಿದ್ದೇನು ಎಷ್ಟೊಂದು ವರ್ಷದಿಂದ ಹಾಗೆ ಇಟ್ಕೊಂಡಿದ್ದೀಯ ಅಂತ ಇದ್ದರು. ಅದಕ್ಕೆ ಸ್ವಲ್ಪ ಡಾಸ್ಲರ್ ಈ ರೀತಿಯಾಗಿ ಕಾಂಪ್ಯಾಕ್ಟ್ ಪೌಡರನ್ನು ತೊಗೊಂಡಿದ್ದೀನಿ. ಚೆನ್ನಾಗಿದೆ ಕ್ವಾಲಿಟಿಯಾಗಿ. ಒಂದೊಂದು ಮೀಶೋದಲ್ಲಿ ಚೆನ್ನಾಗಿರೋದು ಬರೋದಿಲ್ಲ, ಇದಾಗಿ ಬಂದುಬಿಡುತ್ತೆ, ಒಡೆದೋಗ್ಬಿಡುತ್ತೆ, ಡ್ಯಾಮೇಜ್ ಪೀಸಸ್ ಜಾಸ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ಸಖತ್ತು ಭಯ ಆಗಿಬಿಟ್ಟಿತ್ತು, ಎಲ್ಲಿ ಡ್ಯಾಮೇಜ್ ಪೀಸಸ್ ಬರುತ್ತೆ ಅಂತ ಭಯ ಆಗಿತ್ತು ನನಗೆ. ಇವತ್ತೇನೋ ಅಪರೂಪಕ್ಕೆ ಚೆನ್ನಾಗಿ ಬಂದಿದೆ. ನಾನು ಮೇಕಪ್ ಐಟಮ್ ಏನು ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ, ನಾನು ಶಾಪಲ್ಲೇ ತೊಗೊಳ್ತೀನಿ. ಕಾಂಪ್ಯಾಕ್ಟ್ ಪೌಡರ್ ಇಲ್ಲ ಫ್ರೆಂಡ್ಸ್. ಇವಾಗ ಸೀಮಂತ ಬೇರೆ ಹತ್ರಕ್ಕೆ ಬರ್ತಾ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಆಗಲಿ ಅಂತ ಅದಕ್ಕೆ ಸ್ವಲ್ಪ ಕಾಂಪ್ಯಾಕ್ಟ್ ಪೌಡರನ್ನು ತೊಗೊಂಡಿದ್ದೀನಿ. ರೇಟ್ ಬಂದುಬಿಟ್ಟು 194 ರುಪೀಸ್ ಆಯಿತು. ಇದೊಂದೇ ಅಲ್ಲ, ಮತ್ತು ಇದನ್ನು ಸಹಿತ ತೊಗೊಂಡಿದ್ದೀನಿ ನಾನು. ಇದು ಬಂದ್ಬಿಟ್ಟು ಪ್ರೈಮರ್ ಸೇಮ್ ಕಂಪ್ನಿದು ಅಂತಲೇ ಹೇಳ್ಬೋದು. ಇದು ಸೇಮ್ ಕಂಪ್ನಿದು friends. Dazzler moisturising liquid makeup liquid ಸ್ವಲ್ಪ ಹಾಕೊಂಡ್ರೆ ಸಾಕು, ಚೆನ್ನಾಗಾಗುತ್ತೆ. ಚಿನ್ನಿ ನೋಡಿ ಹಳೇದೆಲ್ಲ ಎಷ್ಟು ತಗೊಂಡು ತಗೊಂಡು ಹಾಳು ಮಾಡ್ತಾ ಇದ್ದಾಳೆ ನೋಡಿ. ಈ ರೀತಿಯಾಗಿರುತ್ತೆ, ಚೆನ್ನಾಗಿದೆ. ನನಗಂತೂ ಫೇಸಿಗೆ ಕರೆಕ್ಟ್ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಯಶು ಬಂದು ತಲೆ ತಿಂತಾಳೆ ನೋಡಿ, ಈ ರೀತಿಯಾಗಿದೆ. ನನ್ನ ಫೇಸ್ಗೆ ಕರೆಕ್ಟಾಗಿದೆ ಅಂತಲೇ ಹೇಳ್ಬೋದು. ಅದಕ್ಕೆ ನೈ ಪಾಲಿಶ್ ಥರನೇ ಇತ್ತು ಅಲ್ವಾ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಚೆನ್ನಾಗಿದೆ. ಅಷ್ಟೊಂದು ಓವರ್ ಮೇಕಪ್ ಥರ ಕಾಣೋದಿಲ್ಲ ಇದು. ಸ್ವಲ್ಪ ಹಚ್ಕೊಂಡ್ರೆ ಸಾಕು, ಸಿಂಪಲಾಗಿ ಮೇಕಪ್ಪು ತುಂಬ ಚೆನ್ನಾಗಿ ಕೂರುತ್ತೆ. ಆಲ್ರೆಡಿ ನಾನು ಹಾಕಿ ನೋಡಿದ್ದೀನಿ, ಚೆನ್ನಾಗಿದೆ ನೇಪಾಲಿಶ್ ಥರ. ಇದು ಮೂರು ಇದು ಬಂದಿದೆ ಫ್ರೆಂಡ್ಸ್. ಇದು ಮೂರಿಂದ ನನಗೆ 194 ರುಪೀಸ್ ಆಯಿತು ಅಂತಲೇ ಹೇಳ್ಬೋದು. ಇಷ್ಟಕ್ಕೆ 194 ರುಪೀಸ್ ಆಯಿತು. ಅದೇನಾದ್ರು ಮುಂದೆ ಏನಾದ್ರು ಫಂಕ್ಷನ್ ಬೇಕಾಗುತ್ತೆ ಅಂತ ನಾನು ತೊಗೊಂಡಿದ್ದೀನಿ. 194 ರುಪೀಸ್ ಆಯಿತು. ಇವಾಗ ಇನ್ನೇನಿಲ್ಲ ಫ್ರೆಂಡ್ಸ್, ಸಂಜೆ ಆಗ್ತಾ ಬರ್ತಾ ಇದೆ. ಬೆಳಗಿಂದ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಬೇಗ ಹೋಗಿ ಬೇಗ ಬಂದ್ವಿ. ಚೆಕಪ್ ಅಲ್ವಾ, ಒಂದು ಹೋಗೋಕ್ಕೆ ಹಾಫ್ ಆನ್ ಅವರ್ ಆಯಿತು, ಬರೋಕ್ಕೆ ಹಾಫ್ ಆನ್ ಅವರ್ ಆಯಿತು. ಟ್ರಾಫಿಕ್ ಜಾಮ್ ಅಂದರೆ ಸಖತ್ತು ಟ್ರಾಫಿಕ್ ಜಾಮ್ ಮಾತ್ರ. ಸೆಕೆ ಬೇರೆ ತಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಟ್ರಾಫಿಕ್ಕು ಸಹಿತ ಸಖತ್ತು ಜಾಮ್ ಆಗಿತ್ತು. ಆರಾಮಾಗಿ ಊಟ ಮಾಡಿ ಹಂಗೆ ಮಲ್ಕೊಂಡೆ ಅಂತಲೇ ಗೊತ್ತಿಲ್ಲ ನನಗೆ. ಅಷ್ಟು ಇದಾಗ್ಬಿಟ್ಟಿತ್ತು, ಅಷ್ಟು ಟಯರ್ಡ್ ಆಗಿಬಿಟ್ಟಿತ್ತು ಆಟೋದಲ್ಲಿ ಹೋಗಿ. ಅದು ಒಣಗಿದೆ ಅಮ್ಮ, ಅದು ಬೇಡ. ಯಶಿಗಿದು ಬೇಕಂತೆ, ಇದು ಹಳೇದು, ಯಶಿಗಿದು ಬೇಕಂತೆ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಎಗ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಗ್ ರೈಸ್ ತಿನ್ನೋಂಗಾಗಿದೆ. ರಾತ್ರಿ ಊಟಕ್ಕೆ ಎಗ್ ರೈಸ್ ಮಾಡೋಣ. ಇವತ್ತು ಗುರುವಾರ ಅಲ್ವಾ, ಹೇಗಿದ್ರು ಮೊಟ್ಟೆ ತಿನ್ನೋ ಅಂತ ಹೇಳಿದ್ದಾರೆ. ಮೊಟ್ಟೆ ಬೇಯಿಸಿ ತಿನ್ನಬೇಕು, ಆದರೆ ಎಗ್ ರೈಸ್ ತಿನ್ನೋಂಗಾಗಿದೆ ನನಗೆ. ಇನ್ನು ಮುಂದೆ ತಿನ್ನೋದಕ್ಕಾಗೋದಿಲ್ಲಲ್ವಾ, ಡೆಲಿವರಿ ಆದಮೇಲಂತೂ ಇದೆಲ್ಲ ಒಂದು 2-3 ಮಂತ್ ತಿನ್ನೋದಕ್ಕಾಗೋದಿಲ್ಲ. ನಮ್ಮನೇಲಂತೂ ನಮ್ಮಮ್ಮ ತಿನ್ನೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ಸ್ವಲ್ಪ ಇವಾಗ ನಾನು ಎಗ್ ರೈಸನ್ನು ಮಾಡೋಣ, ಸಿಂಪಲಾಗಿ ಮಾಡ್ತೀನಿ ಎಗ್ ರೈಸನ್ನು. ಬನ್ನಿ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ನೀವು ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, 9 ಮಂತು ಫೋಟೋಶೂಟು ನಾವಂತೂ ಕಾಸು ಕೊಟ್ಟು ಎಲ್ಲೆಲ್ಲೋ ಹೋಗಿ ತೆಗೆಸ್ಕೊಳ್ಳೋದಕ್ಕಂತೂ ಆಗೋದಿಲ್ಲ. ಅದಕ್ಕೆ ಸಿಂಪಲ್ಲಾಗಿ ಮನೆ ಹತ್ರನೇ ನೆನಪಿಗೆ ಇರಲಿ ಅಂತ ನಾನು ಫೋಟೋಶೂಟನ್ನು ಈ ರೀತಿಯಾಗಿ ಚಿಕ್ಕದಾಗಿ ಮೊಬೈಲಲ್ಲೇ ತೆಗೆಸ್ಕೊಳ್ತಾ ಇದ್ದೀನಿ. ನಮ್ಮದು ಒಂದು ಫೋಟೋಶೂಟ್ ಆಯ್ತು ಅಂತಲೇ ಹೇಳ್ಬೋದು. ಮತ್ತು ಡ್ರೆಸ್ಸು ಬೇರೆ ತುಂಬ ಲುಕ್ಕಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ತುಂಬ ಲೂಸಾಗೂ ಸಹಿತ ಇತ್ತು. ಚೆನ್ನಾಗಿರುತ್ತಲ್ವ ಫೋಟೋಸ್ಗೆ, ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಡ್ರೆಸ್ಸಲ್ಲಿ ತೆಗೆಸ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ಡ್ರೆಸ್ ಬಂದು ನಂದು ಆಲ್ರೆಡಿ ಕಾಲೇಜಿಗೆ ಹೋಗ್ಬೇಕಾದ್ರೆ ತೊಗೊಂಡಿದ್ದು ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿದೆ ಮಾತ್ರ. ಇದು ಬೆಲ್ಟ್ ಥರನೂ ಸಹಿತ ಇದು ಮಣಿ ಮಣಿ ಥರ ಬಂದಿತ್ತು, ಅದು ಇಲ್ಲ ಸಿಗಲಿಲ್ಲ. ಅದಕ್ಕೆ ಇದು ಇದೇ ಇರಲಿ ಅಂತ ಹೇಳ್ಬಿಟ್ಟು ಫೋಟೋಶೂಟನ್ನು ಈ ರೀತಿಯಾಗಿ ನಾನು ಸಿಂಪಲಾಗಿ ತೆಗೆಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನನ್ನ ಹಸ್ಬೆಂಡು ಸಹಿತ ಬಂದರು, ಅವ್ರ ಜೊತೆ ಸಹಿತ ಸಿಂಪಲಾಗಿ ತೆಗೆಸ್ಕೊಳ್ತಾ ಇದ್ದೀನಿ. ಮುಂದೆ ಪಾಪು ಹುಟ್ಟಿದ ಮೇಲೆ ಎಲ್ಲ ತೋರಿಸ್ಬೋದಲ್ವ, ನೋಡು ನೀನು ಪ್ರೆಗ್ನೆನ್ಸಿ, ನಾನು ಪ್ರೆಗ್ನೆನ್ಸಿ ಇದ್ದೆ ತೆಗೆಸ್ಕೊಂಡೆ, ನಿಮ್ಮ ಪಾಪು ಇದ್ದೆ ಅಂತ ತೋರಿಸ್ಬೋದಲ್ವ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಫೋಟೋನ ನೆನಪಿಗೋಸ್ಕರ ನಾನು ಇಲ್ಲಿ ತೊಗೊಂಡಿದ್ದೀನಿ. ಮತ್ತು ಫಸ್ಟ್ ಮಂತಿಂದಲೂ 9 ಮಂತ್ವರೆಗೂ ಒಂದಿಷ್ಟು ಫೋಟೋಸನ್ನು ಶಾರ್ಟ್ ವಿಡಿಯೋ ಮಾಡಿ ಹಾಕೋಣ ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡು ಫಸ್ಟ್ ಪ್ರೆಗ್ನೆನ್ಸಿಯಿಂದಲೂ ಸಹಿತ ಆ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಬೇಕು ಏನಾಗುತ್ತೆ ಏನು ಅಂತ. ಇವಾಗ ಆವಾಗಲೇ ಹೇಳ್ದಂಗೆ ಎಗ್ ರೈಸ್ ಮಾಡ್ಕೊಳ್ತೀನಿ ಅಂತ ಅಂದೆ ಅಲ್ವ ಫ್ರೆಂಡ್ಸ್, ಅದಕ್ಕೆ ಎಗ್ ರೈಸನ್ನು ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ. ಎಗ್ ರೈಸು ಮಧ್ಯಾಹ್ನ ಬರ್ಬೇಕಾದ್ರೆ ನನಗೆ ಅಲ್ಲಿ ಎಗ್ ರೈಸ್ ಅಂಗಡಿ ನೋಡಿದೆ, ಅದು ನೋಡಿ ತುಂಬ ಆಸೆ ಆಗಿಬಿಡ್ತು. ಹೊರಗಡೆ ಏನು ತಿನ್ನೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೆ ಏನು ಬೇಡ ಅಂತ ಹೇಳ್ಬಿಟ್ಟು ನಾನೇ ಮನೇಲೇ ಮಾಡ್ಕೊಳ್ತಾ ಇದ್ದೀನಿ ಸಿಂಪಲಾಗಿ. ರೆಸಿಪಿ ಏನು ಶೇರ್ ಮಾಡೋದಕ್ಕೆ ಹೋಗೋದಿಲ್ಲ, ಸಿಂಪಲಾಗಿ ಹಾಗೆ ಮೇಲೆ ಮೇಲೆ ಮಾಡ್ಕೊಳ್ತೀನಿ. ಇದಕ್ಕೆ ಕ್ಯಾಪ್ಸಿಕಮ್ ಜಾಸ್ತಿ ಹಾಕಬೇಕು, ಕ್ಯಾಪ್ಸಿಕಮ್ಮು, ಆನಿಯನ್ನು. ನಾನು ಎಗ್ ರೈಸಿಗೆ ಒಬ್ಬೊಬ್ಬರು ಟೊಮೊಟೊ ಹಣ್ಣು ಹಾಕೊಳ್ಳೋದಿಲ್ಲ, ನಾನು ಟೊಮೊಟೊ ಹಣ್ಣು ಹಾಕ್ಕೊಳ್ತೀನಿ. ಹಂಗಾದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಚಿಕ್ಕ ಚಿಕ್ಕದಾಗೆ ಟೊಮೊಟೊ ಹಣ್ಣನ್ನು ಕಟ್ ಮಾಡ್ಕೊಂಡು ಆ ಎಗ್ ರೈಸಿಗೆ ಹಾಕ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು ಎಗ್ ರೈಸು.
ಸ್ವಲ್ಪ ಅದ್ರ ಜೊತೆಗೆ ಫ್ರೈಡ್ ರೈಸ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಸಖತ್ತಾಗಿರುತ್ತೆ, ಒಳ್ಳೆ ಮಜವಾಗಿರುತ್ತೆ. ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. 10 ಮೊಟ್ಟೆ ತರಿಸಿದ್ವಿ, 10 ಮೊಟ್ಟೆಲ್ಲ ಎಲ್ಲರಿಗೂ ಸಹಿತ ಆಗಿಬಿಡುತ್ತೆ ಅಂತ ಇಲ್ಲಿ ನಾನು 10 ಮೊಟ್ಟೆಲಿ ಎಗ್ ರೈಸನ್ನು ಮಾಡ್ತಾಯಿದ್ದೀನಿ. ಆ ಕಡೆಯೂ ಸಹಿತ ಇಟ್ಟಿದ್ದೀನಿ. ರೈಸ್ ಎಲ್ಲ ಆಲ್ರೆಡಿ ಆಗಿದೆ. ರೈಸು ತಣ್ಣಗಾಗಬೇಕು, ಅದಕ್ಕೆ ರೈಸು ಮುಂಚೆಲೇ ನಾನು ಇಟ್ಬಿಟ್ಟಿದ್ದೆ. ತಣ್ಣಗಾದ್ಮೇಲೆ ಉಡಿ ಉಡಿ ಆಗಿಬಿಡುತ್ತೆ ಅಲ್ವ, ಬಿಸಿ ಅನ್ನನೇ ಹಾಕ್ಬಿಟ್ರೆ ಒಂಥರ ಗಂಟು ಗಂಟು ಥರ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನಿಲ್ಲಿ ಫಸ್ಟಿಗೆ ನಾನು ರೈಸನ್ನು ಇಟ್ಟಿದ್ದೀನಿ. ಇವಾಗ ಎಗ್ ರೈಸ್ ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ರೆಡಿ ಆಗ್ತಿದೆ. ಕ್ಯಾಪ್ಸಿಕಮ್ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇವಾಗ ಮೊಟ್ಟೆ ತೊಗೊಳ್ತಾ ಇದ್ದೀನಿ, ಒಂದೊಂದಾಗಿ ಒಡೆದೊಡ್ದು ಹಾಕ್ಕೊಂಡ್ರೆ ಮುಗೀತು, ಎಗ್ ರೈಸು ಸಹಿತ ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ನಾವು ಎಗ್ ರೈಸ್ ತಿಂದು ರೆಸ್ಟ್ ಮಾಡಬೇಕು, ವಿಡಿಯೋನ ಮುಂದೆ ಶೂಟ್ ಮಾಡೋದಕ್ಕಾಗೋದಿಲ್ಲ. ಆದಷ್ಟು ಸಿಂಪಲಾಗಿ ನಾನು ವಿಡಿಯೋ ಶೂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ರಿಸ್ಕಿಯಾಗಿ ವಿಡಿಯೋ ಮಾಡಬಾರ್ದಲ್ವ, ನಿಮಗೂ ಸಹಿತ ಜಾಸ್ತಿ ಲೆಂತಿ ಆಗಿಬಿಟ್ರೆ ಬೋರ್ ಥರ ಆಗಬಾರ್ದು ನಿಮಗೂ ಸಹಿತ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ವಿಡಿಯೋನ ಶೂಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನೋಡಿ, ಮೊಟ್ಟೆ ಬಿಟ್ಟಿದ ತಕ್ಷಣ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಿದೆ ಅಂತ. ನನಗೆ ಈ ರೀತಿಯಾಗಿ ಮೊಟ್ಟೆ ರೌಂಡ್ ಶೇಪಲ್ಲಿ ಬಿಡಬೇಕು ಅಂತ ಆಸೆ ಆಗುತ್ತೆ. ಅದು ನೋಡೋಕ್ಕೆ ಒಂದು ಚೆಂದ ಅಲ್ವಾ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ವೈಟ್ ರೈಸನ್ನು ಹಾಕ್ಕೊಂಡ್ರೆ ಎಗ್ ರೈಸು ಸಹಿತ ರೆಡಿ ಆಗುತ್ತೆ. ನಾವು ಎಗ್ ರೈಸ್ ತಿಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು. I hopefully ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಿಕ್ಕದಾಗಿ ಫೋಟೋ ಶೂಟ್ ಆಗಿರ್ಬೋದು, ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ ಏನೇನಂದರು ಇನ್ಫಾರ್ಮೇಷನ್ ಎಲ್ಲನೂ ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಪ್ರೆಗ್ನೆನ್ಸಿಯವ್ರಿಗೆ ಒಂದಿಷ್ಟು ಒಳ್ಳೆಯದು ಆಗ್ಬೋದು ನನ್ನ ವಿಡಿಯೋಸ್ ನೋಡೋದ್ರಿಂದ. ನೋಡಿ, ನನಗೂ ಸಹಿತ ಸಪೋರ್ಟ್ ಮಾಡಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಚಿಕ್ಕದಾಗಿ ಲೈಕ್ ಮಾಡಿ. ಎಷ್ಟೋ ಜನ ನೋಡ್ತಾ ಇರ್ತಾರೆ, ಲೈಕೇ ಮಾಡೋದಿಲ್ಲ, ಅದಕ್ಕೆ ಬೇಜಾರು. ಸ್ವಲ್ಪ ಲೈಕ್ ಮಾಡ್ತೀರ ತಾನೇ, ಎಷ್ಟು ಜನ ಲೈಕ್ ಮಾಡ್ತೀರಾ ಅಂತ ಇವತ್ತು ನಾನು ನೋಡ್ತೀನಿ. ಹೊಸದಾಗೇನಾದರೂ ನೋಡ್ತಾ ಇದ್ದರೆ ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಎಲ್ಲ ವಿಡಿಯೋಸು ಸಹಿತ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ಗೆ ಬರುತ್ತೆ. ಅದಕ್ಕೋಸ್ಕರನೇ ನೋಟಿಫಿಕೇಷನ್ ಬೆಲ್ಲೈಕನ್ನ ಆನ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Like ಮಾಡಿ.